ನಟಿ ಪ್ರೇಮ ಅವರ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ಕಾರ್ಯ ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು ಹೋಗುತ್ತೆ. ನಿಜಕ್ಕೂ ಏನಾಗಿದೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಕನ್ನಡ ಚಿತ್ರರಂಗದಲ್ಲಿ ಕನಸುಗಾರ ಅಂತಾನೆ ಸಿನಿಮಾದಲ್ಲಿ ಬ್ಲಾಕ್ ಬಸ್ಟರ್ ಸಿನಿಮಾದಲ್ಲಿ ಕಾಣಿಸ್ಕೊಳ್ಳುವಂಥ ನಟಿ ಪ್ರೇಮ ಅವರು ಎಂದು ನೆನಪಾಗಿ ಮಾತಾಡ್ತಿರುವಂಥದ್ದು ನೀವು ನೋಡಿರ್ಬೋದು. ಸುಮಾರು ಹದಿನಾರು ಹದಿನೇಳು ವರ್ಷಗಳ ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದಿದ್ದಾರೆ. ಅವಕಾಶಗಳ ಕೊರತೆನೇ ಇರ್ಬೋದು, ಅಥವಾ ಈಗ ಬರ್ತಾರಂಥ ಚಿತ್ರಗಳ ಟ್ರೆಂಡಿಂಗ್ಗೆ ಸೆಟ್ ಆಗ್ತಾನೆ ಅಂತ ಇರ್ಬೋದು. ಇದೇ ಕಾರಣಕ್ಕಾಗಿ ನಟಿ ಪ್ರೇಮ ಅವರು ಕೂಡ ದೂರ ಉಳಿದು ಅಂತ ಹೇಳ್ಬೋದು. ಮತ್ತು ಕೆಲವು ಅವ್ರಿಗೆ ಸ್ವಲ್ಪ ಅನಾರೋಗ್ಯ ಕಾರಣಗಳು ಉಂಟಾಯಿತು ಅಂತ ಹೇಳಲಾಗುತ್ತೆ. ಶಿಶಿರ ಸಿನಿಮಾ ಆದ ನಂತರ ಅವ್ರು ಯಾವ ಸಿನಿಮಾಗಳು ಕೂಡ ಕಾಣಿಸ್ಕೊಳ್ಳಿಲ್ಲ. ಶಿಶಿರ ಮತ್ತು ಕ್ಷಣ ಕ್ಷಣ ಸಿನಿಮಾದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಅವ್ರಿಗೆ ಆ ಸಂದರ್ಭದಲ್ಲಿ ಅನಾರೋಗ್ಯ ಕಾಡ್ತಿತ್ತು ಅಂತ ಹೇಳಲಾಗುತ್ತೆ. ಸದ್ಯ ಎರಡನೇ ಮದುವೆ ಕೂಡ ಸಜ್ಜಾಗಿದ್ದರು ಅಂತ ಹೇಳಿ ಇತ್ತೀಚೆಗೆ ಉಡುಪಿಯಲ್ಲಿ ಒಂದು ದೇವಸ್ಥಾನದಲ್ಲಿ ಕೂಡ ಕಾಣಿಸ್ಕೊಂಡಾಗ ಅವ್ರು ಎರಡನೇ ಮದುವೆ ಆಗ್ತಾರೆ ಅಂತಲೂ ಕೂಡ ಸುದ್ದಿಗಳು ಕೂಡ ಹರಿದಾಡಿತ್ತು. ಸದ್ಯ ಅವೆಲ್ಲ ಈಗ ಸುಳ್ಳು ಸುದ್ದಿಯಾಗಿ ಇದಾಯಿತು. ಇದೆಲ್ಲ ನಡೆದು ಒಂದೊಂದೂವರೆ ವರ್ಷಗಳ ಆಗೋಯಿತು. ಸಿನಿಮಾ ರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದಂಥ ನಟಿ ಪ್ರೇಮ ಅವರು ಸ್ವಂತ ಉದ್ಯಮವನ್ನು ಮಾಡಿ ಸಾಕಷ್ಟು ಸಾವಿರಾರು ಜನಕ್ಕೆ ಈಗ ಕೆಲಸವನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಇವರದೇ ಆದಂಥ ಮಡಿಕೇರಿ ಮತ್ತು ವಿರಾಜಪೇಟೆ ಮತ್ತು ಗೋಣಿಕೊಪ್ಪದಲ್ಲಿ ಚೌಟ್ರಿಗಳನ್ನು ಕೂಡ ಈಗ ಹೊಂದಿದ್ದಾರೆ. ಒಳ್ಳೊಳ್ಳೆ ಜನಾಭಿವೃದ್ಧಿ ಕೆಲಸಗಳನ್ನು, ಸಮಾಜಮುಖಿ ಕಾರ್ಯಗಳನ್ನು ಈಗ ನಟಿ ಪ್ರೇಮ ಅವರು ಮಾಡ್ತಿದ್ದಾರೆ.